Okay, Kannada ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾದಂಥ ಎಂ ನರಸಿಂಹಲು ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಕನ್ನಡ ಚಲನಚಿತ್ರ ಬೆಳವಣಿಗೆ ಬಗ್ಗೆ ಇವತ್ತಿನ ವಿಷಯದ ಬಗ್ಗೆ ಮಾತಾಡೋಣ, ಒಂದಿಷ್ಟು ಚರ್ಚೆ ಮಾಡೋಣ ಅಂತ. ಸರ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ ಸರ್. ನಮಸ್ಕಾರ
ಸರ್. ಇತ್ತೀಚಿನ ದಿನಗಳಲ್ಲಿ ನಾನು ಮೊದಲಿಂದನೂ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ ಥಿಯೇಟ್ರ್ಗಳ ಸಮಸ್ಯೆ ಬಗ್ಗೆ. ಅಂದರೆ ಥಿಯೇಟ್ರ್ ಕಡೆ ಜನರು ಬರ್ತಿಲ್ಲ ಅನ್ನೋಂಥದ್ದು ಸಮಸ್ಯೆ.
ಖಂಡಿತ ಬರ್ತಾ ಇಲ್ಲ ಸರ್ ಇವತ್ತಿನ ದಿನ.
ಈ ಸಮಸ್ಯೆ ಇವತ್ತಿಂದಲ್ಲ, ನಿನ್ನೆದಲ್ಲ, ಮೊದಲಿಂದನೂ ಇದ್ದದ್ದೇ. ಬಟ್ ಇದಕ್ಕೆ ಪರಿಹಾರ ಅನ್ನುವಂಥದ್ದು ಇದುವರೆಗೂ ಕಂಡಿಲ್ಲ. ಬಟ್ ಏನು ಮಾಡಕ್ಕೆ ಹೊರಡ್ ಮುಂದಿನ ಏನು ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು ಅಂತ, ಈ ಥರ ಸಮಸ್ಯೆ ಪರಿಹಾರ ಆಗಬೇಕು ಅಂದ್ರೆ?
ಸರ್, ಇದಕ್ಕೆ ಕಾಲವೇ ಉತ್ತರ ಕೊಡಬೇಕು. ಏನಾಗುತ್ತೋ ಗೊತ್ತಿಲ್ಲ, ಮುಂದಕ್ಕೆ ಸಿನಿಮಾ ಥಿಯೇಟರ್ಗಳು ಇರ್ತಾವೋ ಇರಲ್ವೋ ಗೊತ್ತಿಲ್ಲ. ಇವತ್ತಿನ ದಿನ ಏನು ಪ್ಯಾನ್ ಇಂಡಿಯಾ ಅಂತ ಮಾಡ್ತಾಯಿದ್ದಾರಲ್ಲ, ಆ ಸಿನಿಮಾಗಳಿಗೆ ಒಂದು ಸ್ವಲ್ಪ ಬರ್ತಾರೆ. ಅದಾದಮೇಲೆ ಯಾವುದೇ ಸಿನಿಮಾ ರಿಲೀಸ್ ಯಾವ ಲ್ಯಾಂಗ್ವೇಜ್ ಆಗ್ಬೋದು, ಓನ್ಲಿ ನಮ್ಮ ಕರ್ನಾಟಕದ ಸಮಸ್ಯೆ ಅಲ್ಲ ಇದು, ಇಡೀ ಇಂಡಿಯಾದಲ್ಲೇ ಜನಗಳು ಥಿಯೇಟ್ರ್ಗಳಿಗೆ ಬರ್ತಾಯಿಲ್ಲ. ಕಾರಣ ಏನು ಅಂತಲೂ ಗೊತ್ತಾಗ್ತಾಯಿಲ್ಲ ಅವ್ರಿಗೆ. ಇದು ನಮ್ಮ ಜನಗಳಿಗೆ ಯಾವ ರೀತಿ ಸಿನಿಮಾ ಮಾಡಬೇಕು, ಯಾವ ರೀತಿ ಸಬ್ಜೆಕ್ಟ್ ಇರಬೇಕು ಅನ್ನೋದು ಯಾರೂ ಕಂಡುಹಿಡಿಯೋಕ್ಕೆ ಆಗ್ತಾಯಿಲ್ಲ ಇವತ್ತಿನ ದಿನ. ಹಾಗಾಗಿ ಆ್ಯಕ್ಚುಲಿ ನಮ್ಮ ಕರ್ನಾಟಕದಲ್ಲಿ ನೀವು ಹೇಳ್ದಾಗೆ ಒಳ್ಳೆಯ ಹೆಸರು ಮಾಡಿದೆ. ಯಾವ್ದಾರ ಒಳ್ಳೆ ಚೇಂಬರು ಇದು ಒಂದು ಆಫಿ ಗೌರ್ಮೆಂಟ್ ಆಫೀಸ್ ಥರ ಕೆಲಸ ಮಾಡ್ತಾಯಿದೆ ಅಂದರೆ ಎಂಟೈರ್ ಇಂಡಿಯಾದಲ್ಲಿ ನನಗೆ ತಿಳಿದ ಮಟ್ಟಿಗೆ ನಮ್ಮ ಎಂಟ್ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಮಾತ್ರ. ನೀವು ಯಾ ಎನಿ ಟೈಮ್ ಯಾವಾಗಾರ ಬನ್ನಿ, ಆಫೀಸ್ ಬೇರರ್ಸ್ ಇರ್ತಾರೆ, ಎನಿ ಟೈಮ್ ಸ್ಟಾಫ್ ಇರ್ತಾರೆ. ಇಂಥ ಅದ್ಭುತವಾದ ಬಂಗ್ಲೆಯಲ್ಲಿ ಎಲ್ಲಾರ ಚೇಂಬರ್ ಮಾಡಿದ್ದಾರೆ ಅಂದರೆ ನಾನು ಆಲ್ಮೋಸ್ಟ್ ಆಲ್ ಎಲ್ಲ ಸೌತ್ ಇಂಡಿಯಾದಲ್ಲಿ ನೋಡಿದ್ದೀನಿ. ಹಾಗೂ ಇಂಡಿಯಾದಲ್ಲಿ ಬಾಂಬೆ ಆಗ್ಬೋದು, ಇನ್ನೊಂದು ಕಡೆ ಹೋಗಿದಾಗೆಲ್ಲ ಎಲ್ಲೂ ಇಷ್ಟು ಕಟ್ಟುನಿಟ್ಟಾಗಿ ಸೇ ನಮ್ಮ ಸಂಸ್ಥೆ ನಡ್ಸ್ಕೊಂಡು ಹೋಗ್ತಾ ಇರೋದು ಎಲ್ಲೂ ನೋಡಿಲ್ಲ. ವಾಣಿಜ್ಯ ಮಂಡಳಿ ಅಂತ ನಾವು ಚಲನಚಿತ್ರ ವಾಣಿಜ್ಯ ಮಂಡಳಿ ಅಂತ ನಾವು ಮಾಡಿದ್ವಲ್ಲ, ನಮ್ಮ ಹಿರಿಯರು ಕಟ್ಟಿದ್ದಾರೆ, ಮೊದಲಿಂದ ಅಚ್ಚುಕಟ್ಟಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ ಸರ್. ಇಷ್ಟೊಂದು ಸ್ಟಾಫ್ ಇರೋದಾಗಲಿ, ಡೈಲಿ ಏನೋ ಒಂದು ಹುದ್ದೆ ಇದೆ ಅಂತೇಳಿ ನಮ್ಮ ಆಫೀಸ್ ಬೇರಲ್ಲೆಲ್ಲ ಇಲ್ಲಿ ಬಂದು ಕೂತ್ಕೊಳ್ಳೋದಾಗಲಿ, ಎವ್ರಿ ಸಣ್ಣ ಸಣ್ಣ ವಿಷಯಕ್ಕೂ ನಮ್ಮವರು ಎಲ್ಲ ಅಟೆಂಡ್ ಆಗಿರ್ತಾರೆ ಸರ್. ನಾವು ನಾವು ಕೆಲವು ವಾಣಿಜ್ಯ ಮಂಡಳಿಗೆಲ್ಲ ಹೋದಾಗ ಯಾವುದೋ ಮೀಟಿಂಗ್ ಇದ್ದಾಗ ಇನ್ನೊಂದಿದ್ದಾಗ ಅಲ್ಲಿ ಸೇರ್ತಾರೆ ಸರ್. ಬಾಕಿದ್ದೆಲ್ಲನೆಲ್ಲ ಖಾಲಿ ಹೊಡಿತಾ ಇರ್ತದೆ ಆಫೀಸ್ಗಳು. ಇದು ಒಂದು ಗೌರ್ಮೆಂಟ್ ಕಚೇರಿ ಥರ ಇಲ್ಲಿ ನಡ್ಕೊಂಡು ಹೋಗ್ತಾ ಇದೆ. ಇದನ್ನು ನನಗೆ ಭಾರಿ ಸಂತೋಷ ಆಗುತ್ತೆ. ಆಮೇಲೆ ಸಿನಿಮಾಗಳು ಹೋಗ್ತಾ ಇಲ್ಲ, ಅದನ್ನು ನಾವು ಯಾರ ಕೈಯಲ್ಲೂ ಏನು ಮಾಡೋಕ್ಕಾಗ್ತಾ ಇಲ್ಲ.
ಜನರು
ನುಗ್ಗಬೇಕು ನುಗ್ಗಬೇಕು. ಏನು ಇವತ್ತಿನ ದಿನ ನಾವು ಮೊದಲಿಂದ ಸುಮಾರು ದಿನದಿಂದ ನಡ್ಕೊಂಡೇ ಬರ್ತಾ ನೋಡಿಕೊಂಡೇ ಬರ್ತಾಯಿದ್ವಿ. ಕಳೆದ ಒಂದು ಐವತ್ತು ವರ್ಷದಿಂದ ನೋಡ್ತಾಯಿದ್ವಿ. ಸರ್ಕಲ್ ಥರ ಇರ್ತಾಯಿತ್ತು, ಡೌನ್ ಆಗೋದು ಮತ್ತು ರೈಸ್ ಆಗೋದು, ಇಂಥವನ್ನು ಒಂದು ಸೈಕಲ್ ಥರ ಇತ್ತು. ಇತ್ತೀಚಿನ ದಿನಗಳಲ್ಲಿ ಇಷ್ಟು ವರಸ್ಟ್ ಆಗ್ತಾಯಿರಲಿಲ್ಲ. ಮೊದಲೆಲ್ಲ ನಾವು ಎಷ್ಟು ದೂರ ಕ್ಯೂ ಇರೋದು ನೋಡಿದ್ವಿ, ಅಷ್ಟೆಲ್ಲ ಸ್ಟಾಪ್ನ ಮೇ ಗೇಟ್ಗಳು ಕಿತ್ಕೊಂಡು ಬರೋರು, ಅಷ್ಟೆಲ್ಲ ಒದೆ ತಿಂದು ಟಿಕೆಟ್ಗಳು ತೊಗೊಂಡು ಸಿನಿಮಾಗಳು ನೋಡ್ತಾಯಿದ್ರು. ಇವತ್ತಿನ ದಿನ ಎಲ್ಲಿ ಸರ್ ಯಾರು ಬರ್ತಾರ ಅಂತ ಕೌಂಟ್ರಲ್ಲಿ ಕಾಯಬೇಕಾಗುತ್ತೆ, ಅಂಥ ಪರಿಸ್ಥಿತಿ ಆಗೋಗ್ಬಿಟ್ಟಿದೆ ಇವತ್ತಿನ. ಯಾವುದೇ ಒಂದು ಸಿನಿಮಾ ಆಗ್ಬೋದು ಸರ್, ಯಾವುದೇ ಲ್ಯಾಂಗ್ವೇಜ್ ಆಗ್ಬೋದು, ಹೊಸ ಸಿನಿಮಾ ಅಂದಾಗ ಮಾರ್ನಿಂಗ್ ಶೋಗೆ ಅಷ್ಟು ಜನ ಬರೋರು, ಅಟ್ಲೀಸ್ಟ್ ಒಪಿನಿಯನ್ನಾರ ಹೇಳೋರು, ಚೆನ್ನಾಗಿದ್ರೆ ಬರೋರು, ಇಲ್ಲಾಂದರೆ ಇಲ್ಲ. ಈಗ ಅದಿಲ್ಲವೇ ಇಲ್ಲ. ಅದು ಯಾಕೆ ಗೊತ್ತಾಗೋದಿಲ್ಲ, ಆ ಬ್ಯಾನರು, ಆ ಡೈರೆಕ್ಟ್ರು, ಆ ಇದನ್ನು ನೋಡಿನೇ ಬರ್ತಾಯಿಲ್ಲ ಜನ. ಯಾವ ಯಾವ ರೀತಿ ನಾವು ಇದನ್ನು ಸಾಲ್ವ್ ಮಾಡೋದು ಅನ್ನೋದು ಗೊತ್ತಾಗ್ತಾಯಿಲ್ಲ. ಆಮೇಲೆ ನಾವು ನಮ್ಮ ಚೇಂಬರ್ ಕಡೆಯಿಂದ ಏನಾರ ಮಾಡೋಣ ಅಂತ ನೋಡ್ತಾಯಿದ್ವಿ. ನಮ್ಮಲ್ಲಿ ಏನು ಚಿತ್ರ ನಟರಿದ್ದಾರೆ ಅವ್ರನ್ನೆಲ್ಲ ಒಂದು ಕಡೆ ಸೇರಿಸಿ, ಡೈರೆಕ್ಟ್ರುಗಳು, ನಿರ್ಮಾಪಕರು ಸೇರಿಸಿ ಒಂದು ಸಂವಾದ ಅಂತ ಒಂದು ಸೆಮಿನಾರ್ ಥರ ಮಾಡೋಣ ಅಂತೇಳಿ ಪ್ರಯತ್ನ ಪಡ್ತಾಯಿದ್ವಿ. ನಾವು ಆಲ್ರೆಡಿ ಈಗಲೇ ನಮ್ಮ ರಾಕ್ಲೈನ್ ಸರ್ಗೂ ಆಮೇಲೆ ದೊಡ್ಡಣ್ಣವ್ರಿಗೂ ಹೇಳಿದ್ವಿ, ಕಲಾವಿದರನ್ನೆಲ್ಲ ಒಂದು ಕಡೆ ಸೇರಿಸೋಣ, ಡೈರೆಕ್ಟ್ರುಗಳು ಸೇರಿಸೋಣ, ಯಾವ ರೀತಿ ಮಾಡಿದಾಗ ನಮ್ಮ ಪ್ರೇಕ್ಷಕ ಥಿಯೇಟ್ರಿಗೆ ಬರ್ತಾರೆ ಅನ್ನೋದನ್ನು ಅದನ್ನು ಒಂಥರ ಸೆಮಿನಾರ್ ಟೈಪ್ ಮಾಡಿ ಚರ್ಚೆ ಮಾಡೋಣ ಅಂತೇಳಿ ಇಷ್ಟು ದಿನದಲ್ಲೇ ನಾವು ಇದು ಮಾಡ್ತಾಯಿದ್ವಿ.
ಓಕೆ, ಒಳ್ಳೆ ಸಿನಿಮಾ ಬರ್ತಾ ಇಲ್ಲ ಅನ್ನುವಂಥದ್ದು ವಿಚಾರ ಇದ್ದಿತ್ತು ಮುಂಚೆ ಎಲ್ಲ, ಬಟ್ ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇದೆ. ಮೊನ್ನೆ ಅಜರ್ ಅವ್ರ ಸಿನಿಮಾ ಕೂಡ ರಿಲೀಸ್ ಆಯಿತು, ಒಳ್ಳೆ ರೆಸ್ಪಾನ್ಸ್ ಸಿಕ್ತು, ಜನರು ಅವ್ರನ್ನ ಸಿನಿಮಾನ ಗೆಲ್ಸಿದ್ದಾರೆ. ಇವಾಗ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ, ಇವತ್ತು ಅವರು ಒಂದು ವಿಡಿಯೋ ಮಾಡಿ ಹಾಕಿದ್ರು, ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಸಿನಿಮಾಗಳು ರಿಲೀಸ್ ಆಗ್ತಿದೆ, ಆ ಕಾರಣದಿಂದ ಸರಿಯಾದ ಶೋಗಳು ಮಲ್ಟಿಪ್ಲೆಕ್ಸ್ಗಳಲ್ಲಿ ಸಿಗ್ತಾ ಇಲ್ಲ ಅನ್ನುವಂಥದ್ದು ಆರೋಪ ಮಾಡ್ತಿದ್ದಾರೆ. ಬಟ್ ಇದು ನಮ್ಮ ಕನ್ನಡ ನೆಲದಲ್ಲಿ ಕನ್ನಡಕ್ಕೆ ಈ ಥರದ್ದು ತೊಂದರೆ ಆದರೆ ಹೇಗೆ ಅಂತ, ಕನ್ನಡ ಸಿನಿಮಾ ಹೇಗೆ ಉಳಿಯೋಕ್ಕೆ ಸಾಧ್ಯ ಅಂತ?
ಸರ್, ಈಗ ನಮ್ಮಲ್ಲಿ ಕನ್ನಡ ಪರ ಹೋರಾಟಗಾರರು ಬಂದಿದ್ದರು, ಅದ್ರ ಬಗ್ಗೆ ಅವ್ರ ಎದುರಿಗೆ ಕೇಳಿದ್ರು, ಸರ್ ಇಲ್ಲಿ ಲಿಸ್ಟ್ ಇದೆ ನೋಡಿ ಸರ್, ಪ್ರೈಮ್ ಶೋ ಕೊಡಲ್ಲ ಅಂತಾರೆ ಅವರು. ಎಲ್ಲ ನಾವು ಕೇಳಿದ್ವಿ, ಎಲ್ಲನೂ ಪ್ರೈಮ್ ಶೋನೇ ಇದೆ ಇಲ್ಲಿ ಸರ್. ಏಳುವರೆ ಶೋ ಇದೆ, ಮೂರು ಗಂಟೆಗಿದೆ, ನಾಲ್ಕೂವರೆ ಇದ್ದಾವೆ, ಎಲ್ಲ ಟೈಪ್ ಶೋಸ್ ಇದೆ ಮಲ್ಟಿಪ್ಲೆಕ್ಸಲ್ಲಿ. ಯಾವ್ಯಾವ ಮಲ್ಟಿಪ್ಲೆಕ್ಸಲ್ಲಿ ಏನೇನು ಶೋ ಇದೆ ಅಂತೆಲ್ಲ ವಿವರವಾಗಿ ಹೇಳಿದ್ದಾರೆ.
ಅಲ್ಲ, ಚಿತ್ರತಂಡ ಆರೋಪ ಏನಿದೆ ಅಂದ್ರೆ, ಯಾವ ಟೈಮಲ್ಲಿ ಈಗ ಮಧ್ಯಾಹ್ನ ಟೈಮಲ್ಲಿ ಜನರು ಥಿಯೇಟರ್ ಕಡೆ ಹೋಗಲ್ಲ, ಆ ಸಿಚುವೇಶನ್ ಅಲ್ಲಿ ಶೋಗಳು ಕೊಡ್ತಾರೆ, ಸಂಜೆ ಟೈಮಲ್ಲಿ ಕೊಡ್ತಾ ಇಲ್ಲ, ಈ ಥರದೊಂದು ಆರೋಪ ಮಾಡ್ದು.
ಇಲ್ಲ ಸರ್, ಇಲ್ಲ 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 ಅದನ್ನ ಅದನ್ನೇ ನಾವು ಇಟ್ಕೊಂಡು ನಾವು ಮಾಲ್ಗಳಲ್ಲಿ ಮೇಂಟೈನ್ ಮಾಡೋ ಅಂತ ಅಲ್ಲಿ ಇವ್ರಿಗೆ ಕೇಳಿದ್ವಿ ನಾವು, ಜ್ಯೋತಿ ಪ್ರಕಾಶ್ಗೆ. ಅವರು ಅವ್ರು ಲಿಸ್ಟ್ ಕೊಟ್ಟರು, ನಾಲ್ಕು ಗಂಟೆಗಿದೆ, ಏಳುವರೆಗಿದೆ, ಮೂರುವರೆಗಿದೆ, ನೋಡಿ ಇಲ್ಲಿ ಟೈಮ್ಗಳು ಬರ್ದಿದ್ವಿ. ಈ ರೀತಿ ಒಂದು ಲಿಸ್ಟ್ ಕೊಟ್ಟರು. ಪ್ರೈಮ್ ಟೈಮಲ್ಲೇ ಇದೆ, ಏನು ಬೆಳಗಾಗಿದ್ದು ಒಂಬತ್ತಲ್ಲೋ ರಾತ್ರಿ ಹತ್ತು ಗಂಟೆಗಳು ಇಲ್ಲ, ಎಲ್ಲ ಥರ ರೀತಿಯ ಇದಿದೆ. ಅವ್ರಿಗೆ ಏನಂದರೆ ಒಂದನೇ ತಾರೀಕು ಮೇ ಒಂದಕ್ಕೆ ಏನಾರ ಚೇಂಜ್ ಮಾಡಿಬಿಡ್ತಾರೆ
ಅದೇ ಅವಾಗಿಂದ ಚೇಂಜ್, ಇವಾಗ ಓಕೆ, ಬಟ್ ಮೇ ಒಂದರಿಂದ ಚೇಂಜ್ ಆಗುತ್ತೆ.
ಆಗತ್ತೆ ಅಂತ ಹೇಳಿದಾರಲ್ಲ.
ಅದು ಕನ್ನಡ ನೆಲದಲ್ಲಿ ಕನ್ನಡ
ನಮ್ಮದು ಕಲೆಕ್ಷನ್ ಚೆನ್ನಾಗಿದ್ದಾಗ ಯಾವುದೇ ರೀತಿಯ ಒಂದೂ ಚೇಂಜ್ ಮಾಡೋದು ಇಲ್ಲ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ಈಗಾಗಲೇ ನಾವು ಅದ್ರ ಬಗ್ಗೆನೇ ಮಾತಾಡಿದ್ವಿ. ಅವ್ರು ಹೇಳಿದ್ದಾರೆ ನಾವು ಯಾವುದೂ ಚೇಂಜ್ ಮಾಡಲ್ಲ, ಕಲೆಕ್ಷನ್ ಚೆನ್ನಾಗಿದ್ದಾಗ. ಸರ್, ಇವತ್ತು ಸಿನಿಮಾಗೆ ಜನ ಬರೋದೇ ಕಷ್ಟ, ಅಂಥದ್ರಲ್ಲಿ ಬರೋ ಸಿನಿಮಾಗೆ ತೆಗೆದ್ಬಿಟ್ಟು ಬೇರೆದು ಹಾಕ್ತಾರಂತ ಮೂರ್ಖರು ಯಾರೂ ಇರೋಲ್ಲ ಸರ್. ಆಮೇಲೆ ಯಾವುದೋ ಲ್ಯಾಂಗ್ವೇಜ್ ಇಲ್ಲಿವರೆಗೂ ಇವತ್ತಿನ ದಿನ ನಮ್ಮ ನಮ್ಮದು ಥಿಯೇಟ್ರ್ಗಳಿದೆ ಸರ್, ಸೋಗಲಿಲ್ಲ ಸರ್, ನಿನ್ನೆಲ್ಲ ಸೋಗಲೇ ಇಲ್ಲ. ಏನು ಮಾಡ್ಬೇಕು ಹೇಳಿ? ಸಿನಿಮಾ ಚೆನ್ನಾಗಿ ಹೋದಾಗ ಯಾವುದೇ ಒಬ್ಬ ಎಕ್ಸಿಬಿಟ್ರು ತೆಗಿಯಲ್ಲ ಸರ್. ಮಲ್ಟಿಪ್ಲೆಕ್ಸ್ಗಳು ತಾವು ಹೇಳ್ತಾ ಇದ್ರಿ ಯಾವುದೋ ದೊಡ್ಡದು ಬಂದಾಗ ತೆಗೆದ್ಬಿಡ್ತಾರೆ ಅಂತೇಳಿ. ಇದು ನಮಗೆ ಕಲೆಕ್ಷನ್ ಚೆನ್ನಾಗಿದ್ದರೆ ಯಾಕೆ ತೆಗ್ದೀವಿ ಸರ್ ಅಂತೇಳಿ ನಮಗೆ ಕೇಳ್ತಾರೆ. ನಿಮ್ಗೆ ಗೊತ್ತಿಲ್ವಾ ನಿಮ್ಮದು ಥಿಯೇಟ್ರ್ಗಳಿದೆ ಅಂತ ಕೇಳಿದ್ರು. ಇದು ನಾವು one hour one hour before ನಮ್ಮ ಕನ್ನಡ ಪರ ಹೋರಾಟಗಾರರು ಬಂದಿದ್ದರು, ನಮ್ಮ ಗೋವಿಂದಣ್ಣ ಅವರು ಇದ್ದರು. ಅವ್ರಿಗೆ ಉತ್ತರ ಕೊಟ್ಟರು, ಅವ್ರಿಗೆ ಎಲ್ಲ ಟೈಮಿಂಗ್ಸು ಬರ್ಕೊಟ್ರು. ಇಂಥ ಟೈಮಿಂಗೆಲ್ಲ ನಾವು ಕೊಟ್ಟಿದ್ದೀವಿ, ಪ್ರೈಮ್ ಟೈಮ್ ಇಲ್ಲ ಅಂತ ಯಾಕೆ ಆಪಾದನೆ ಮಾಡ್ತೀರಾ? ಒಂದನೇ ತಾರೀಕು ತೆಗಿತೀವಿ ಅಂದರೆ ಕಲೆಕ್ಷನ್ ಇಲ್ಲದೆ ಹೋದರೆ ತೆಗಿತೀವಿ, ಕಲೆಕ್ಷನ್ ಇದ್ದಾಗ ಯಾವುದೇ ಸಿನಿಮಾನ ನಾವು ತೆಗಿಯೋದೇ ಇಲ್ಲ. ಕಲೆಕ್ಷನ್ ಬೆಳೀತಾ ಬೆಳೀತಾ ಇನ್ನೂ ಸ್ಕ್ರೀನ್ಗಳು ಬೆಳೆಸ್ಕೊಂಡು ಹೋಗ್ತೀವಿ ಅನ್ನೋ ಮಾತು ಅವರು ಮಲ್ಟಿಪ್ಲೆಕ್ಸ್ಗಳಿಂದನೂ ನಮ್ಮ ಕಡೆಗೆ ಬಂದಿದೆ. ಹಾಗಾಗಿ ಈಗ ಸಿನಿಮಾ ಜನಕ್ಕೆ ಬರೋದೇ ಕಷ್ಟ ಆಗ್ತಾಯಿದೆ ಸರ್. ಅಂಥದ್ರಲ್ಲಿ ಹೋಗೋ ಸಿನಿಮಾನ ಯಾರು ತೆಗಿತಾರೆ ಸರ್? ಅಲ್ಲ, ಹಾಂ, ಬಂದಿಲ್ಲ ಅಂದರೆ ತೆಗಿತಾರೆ ಸರ್.
ಕಲೆಕ್ಷನ್ ಬಂದಿಲ್ಲ ಅಂದ್ರೆ ತೆಗಿತಾರೆ.
ಬಂದಿಲ್ಲ ಅಂದರೆ ಅವರು ಖಾಲಿ ಇಟ್ಕೊಂಡು ಏನು ಮಾಡ್ತಾರೆ ಹೇಳಿ
ಇನ್ನೊಂದು ವಿಚಾರ ಸರ್, ಈಗ ವಾಣಿಜ್ಯ ಮಂಡಳಿ ಮಂಡಳಿ ಅನ್ನುವಂಥದ್ದು ಇದೆ ಅಂತ ನಮ್ಗೆ ಗೊತ್ತಿರೋದು ಮೇಯ್ನು. ಬಟ್ ಇವಾಗ ಗಲ್ಲಿ ಗಲ್ಲಿಯಲ್ಲಿ ಇದೆ ಅನ್ನುವಂಥದ್ದು ಅಂತ ಕೇಳ್ಪಟ್ವಿ ಮಾತುಗಳನ್ನ. ಬಟ್ ಇದು ಯಾರು ಬೇಕಾದರೂ ವಾಣಿಜ್ಯ ಮಂಡಳಿನ ಸ್ಥಾಪನೆ ಮಾಡಬಹುದಾ ಏನು ಅಂತ ವಿಚಾರ ಬಗ್ಗೆ ನೀವು ಹೇಳೋದಾದ್ರೆ, ಬಟ್ ನಿಮ್ ಗಮನಕ್ಕೆ ಬಂದಿರುತ್ತೆ ಈ ವಿಷಯ, ಏನ್ ಹೇಳ್ತೀರಾ ಅಂತ ಇದ್ರ ಬಗ್ಗೆ?
ಸರ್? ಇವತ್ತಿನ ದಿನ ಒಬ್ಬ ಮನುಷ್ಯನಿಗೆ ನಾವು ಯಾವುದೇ ತಡ ಹಾಕೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ಬೀದಿ ಬೀದಿಯಲ್ಲಿ ಒಬ್ಬ ಮಾಡ್ಕೊಳ್ತಾ ಇದ್ದಾನೆ, ಅವ್ನ ರೈಟ್ಸ್ ಅದು. ನಾವು ರಿಜಿಸ್ಟರ್ ಆಫ್ ಸೊಸೈಟಿಯಲ್ಲಿ ಅವನದು ಬ್ಯಾನರ್ ಮಾಡಬೇಡಿ ಅಂತ ಹೇಳೋಕ್ಕಾಗಲ್ಲ. ಏನು ಜನ ಮೋಸ ಹೋಗ್ತಾ ಇದ್ದಾರಂತೆ ಇವತ್ತಿನ ದಿನ. ನಿಮ್ಮಂಥವ್ರು ಇದನ್ನು ಪ್ರಯತ್ನ ಪಟ್ಟು ವಿಸ್ತರಣೆ ಮಾಡಬೇಕು ಈ ವಿಷಯನ. ಸುಮಾರು ಜನ ನಮ್ಮ ಹತ್ರ ಬರ್ತಾಯಿದ್ದಾರೆ ಸರ್, ನಾನು ಇಂಥ ಜಾಗದಲ್ಲಿ ಹೋಗಿದ್ದೀನಿ, ಅಲ್ಲಿ ಮೆಂಬರ್ ಆಗಿದ್ದೀನಿ, ನಾನು ಮೋಸ ಹೋಗಿದ್ದೀನಿ, ನನಗೆ ಯಾವುದೇ ಸೌಲಭ್ಯ ಇಲ್ಲಿ ಇಲ್ಲ. ಒಬ್ರು ಯಾರೋ ಬ್ರೋಕರ್ ಬರ್ತಾರೆ, ಕರ್ಕೊಂಡು ಹೋಗ್ತಾರೆ, ನಮ್ಮಲ್ಲಿ ಮೆಂಬರ್ ಇದ್ದಾರೆ ಅಂತ ಸೇರಿಸ್ತಾರೆ. ಕೆಲವು ಇದಕ್ಕೆ ಮಾತ್ರ ಸೀಮಿತ ಆಗಿದೆ ಆ ಜ ಆ ವಾಣಿಜ್ಯ ಮಂಡಳಿಗಳು.
ನಮ್ಗೆ ಕೋರ್ಟಿಂದನೂ ಆರ್ಡ್ರ್ ಬಂದಿದೆ, ನಮ್ಮ ಹೆಸರು ಸಿಮಿಲರಾಗಿ ಇಟ್ಕೊಳ್ಳಂಗಿಲ್ಲ ಅಂತೇಳಿ. ಆದರೂ ಅವನು ಬಂಡದಿಂದ ಇಟ್ಕೊಂಡು ಏನೋ ಮಾಡ್ತಾಯಿದ್ದಾರೆ ಅಲ್ವಾ. ಈಗ ಜನಗಳನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಇವತ್ತಿನ ದಿನ ಜನಗಳ ಹೇಳೋಕ್ಕೆ ಒಂದೇ ಇಷ್ಟಪಡ್ತೀನಿ, ನೀವು ಮೊದಲು ಒಂದು ಅಲ್ಲಿ ಮೆಂಬರ್ ಆಗೋ ಮೊದಲು ಒಂದು ಕ ಸಲ ಯೋಚನೆ ಮಾಡಿ, ಯಾವುದು ಕರ್ನಾಟಕದಲ್ಲಿ ಮೇಯ್ನಾಗಿದೆ ಅದನ್ನು ನೋಡ್ಕೊಂಡು ನೀವು ನೋಡಿ. ನೀವು ಯಾವ್ದ್ಯಾವುದೋ ಚೇಂಬರ್ ಆಗಿ ಹೋಗ್ಬಿಟ್ಟಿದೆ ಅಂತೇಳಿ ಅಲ್ಲಿ ಮೆಂಬರ್ ಆಗೋಗ್ಬಿಟ್ಟು ಕೈ ಸುಟ್ಕೊಂಡು ಆಮೇಲೆ ಇಲ್ಲಿ ಬಂದು ಸರ್ ನನಗೆ ಗೊತ್ತಿಲ್ಲದೆ ಅಲ್ಲಿ ಆಗೋಗ್ಬಿಟ್ಟೆ, ನನಗೆ ಯಾವುದೇ ರೀತಿ ಸಪೋರ್ಟ್ ಮಾಡ್ತಾಯಿಲ್ಲ ನೋಡಿ. ಈಗ ಈಗ ಏನು ನಮ್ಮ ಹತ್ರ ಕಂಪ್ಲೇಂಟ್ ಬಂದಿದೆಯಲ್ಲ, ನಮ್ಮಲ್ಲಿ ರಿಜಿಸ್ಟ್ರೇಷನ್ ಆಗಿಲ್ಲ,
ಯಾವ ವಾಣಿಜ್ಯ ಮಾಡ ಅದು ಗೊತ್ತಾಗಲ್ವಾ
ಇಲ್ಲ. ಕುಂಕುಮ ಹರಿಹರ ಅಂತಲೇ ಯಾರೋ ಅವರು ನಮಗೆ ಕೊಟ್ಟಿದ್ದಾರಲ್ಲ ಕಂಪ್ಲೇಂಟು, ಇಲ್ಲೇ ಇದೆ ಅವ್ರದ್ದು.
ನೇಟಿವ್ ಅಂತ?
ಇದೇ ಏನಿಲ್ಲ, ನಮಗೆ ಗೊತ್ತೇ ಇಲ್ಲ ಅವರು ಎಲ್ಲಿ ಪ್ರೊಡ್ಯೂಸರ್ ಆಗಿದ್ದಾರೋ ಎಲ್ಲಿ ಬ್ಯಾನರ್ ಹಾಕಿದ್ದಾರೋ ಅಂತೇಳಿ. ಹಾಂ,
ಇಲ್ಲಿ ಬಂದಿದ್ದಾರೆ ಕಂಪ್ಲೇಂಟ್.
ಕಂಪ್ಲೇಂಟ್ ಇಲ್ಲಿ ಕೊಟ್ಕೊಂಡು ಬಂದವ್ರೆ.
ಈಗ ನೀವು ಆ್ಯಕ್ಷನ್ ತಗೋತೀರಾ ಏನು?
ಖಂಡಿತ ಸರ್, ಖಂಡಿತ. ಈಗ ಹೆಣ್ಮಕ್ಕಳದು ಬಂದಾಗ ನಮ್ಮಲ್ಲಿ ಒಂದು ನಾನು ಇದು ಮಾಡಿದ್ದೀವಿ, ವರ್ಕ್ಸ್ ಕಮಿಟಿ ಅಂತ ಒಂದು ಮಾಡಿದ್ದೀವಿ, ಅದ್ರ ಗಮನಕ್ಕೆ ತರ್ತೀವಿ. ತಪ್ಪಾಗದೆ ಇದು. ಯಾವುದೋ ನೀವು ಯಾವುದೇ ಅಪ್ರೂವಲ್ ಇಲ್ಲದೇ ಅಶ್ಲೀಲವಾಗಿ ಒಂದು ಪೋಸ್ಟ್ರ್ ಬಿಡುಗಡೆ ಮಾಡೋದು ತಪ್ಪು. ಪೋಸ್ಟ್ರ್ ನಮ್ಗಲ್ಲಿ ಬಂದಾಗ ನಾವು ಸೀಲು ಸಿಗ್ನೇಚರ್ ಹಾಕಿರ್ತೀವಿ, ಅಂಥವು ಮಾತ್ರ ಬಿಡುಗಡೆ ಮಾಡಬೇಕು. ಯಾವುದಾದ್ರು ಇಷ್ಟ ಬಂದಂಗೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಹೊಡಿತಾ ಇದ್ದರೆ ಅದು ಕೆಲವರು ಕೆಲವರು ಯಾರು ಇಲ್ದಂಗೆ ಆಗೋಗ್ಬಿಡ್ತಾರೆ ಅಲ್ವಾ.
ಹೌದು.
ಹಾಗಾಗಿ ಇಂಥ ಚಾಂಬರ್ಗಳಿಂದ ಇಂಥ ಅನಾಹುತಗಳಾಗ್ತಾ ಇರೋದು. ಏನು ನಾವು ಮದರ್ ಬಾಡಿ ಅಂತ ಮಾಡಿದ್ವಿ, ಇದಕ್ಕೆ ಒಂದು ತೊಂಬತ್ತು ವರ್ಷಗಳ ಇತಿಹಾಸ ಇದೆ. ಅಂಥ ಚಾಂಬರ್ನ ಬಿಟ್ಟು ನೀವು ಎಲ್ಲೆಲ್ಲೋ ಹೋದಾಗ ಇಂಥವೆಲ್ಲ ಏನಿಲ್ಲ, ಈ ಥರ ಕಟ್ನಿಟ್ಗಳಿಲ್ಲ, ಯಾರೋ ಮಾಡ್ಕೋಬೋದು, ಯಾವ ಪೋಸ್ಟರ್ ಬೇಕಾದ್ರೂ ಹಾಕ್ಕೋಬೋದು, ಹೆಂಗೆ ಬೇಕಾದ್ರೂ ಮಾಡ್ಬೋದು ಅನ್ನೋದು ಅವ್ರದ್ದು ಇದು. ಅದೇ ನಾವಾಗಿದ್ರೆ ಏನು ಮಾಡ್ತೀವಿ, ಇಮಿಡಿಯೇಟಾಗಿ ಕರೆಸಿ ಅದನ್ನು ಅವ್ರಿಗೆ ಬುದ್ಧಿ ಹೇಳಿ ಸರಿ ಮಾಡಿಸ್ತಾ ಇದ್ವಿ. ಕೊನೆಗೆ ಹೇಳಿದರೆ ಅವರು ಗಿಮ್ಮಿಕ್ ಮಾಡೋಕ್ಕೋಸ್ಕರ ಮಾಡಿದ್ವಮ್ಮ ಅಂತ ಹೇಳ್ತಾರಂತೆ. ಇದೆಂತ ಸರ್ ಗಿಮ್ಮಿಕ್ಕು?
ಪಬ್ಲಿಸಿಟಿ
ಹೆಣ್ಮಕ್ಕಳನ್ನ ಇದು ಮಾಡಿಬಿಟ್ಟು ಮಾಡೋ ಅಂಥದ್ದು ಅದೊಂದು ಗಿಮ್ಮಿಕ್ಕಾ? ಹಾಂ, ಸರಿ ಏನದು?
ತಪ್ಪು.
ಅವ್ರು ಕೇಳಿದಾಗ ಅಣ್ಣ ನೀನಲ್ಲಮ್ಮ ಇನ್ನೊಬ್ರು ಯಾರು, ಅವರು ಹೆಣ್ಮಕ್ಳು ತಾನೆ,
ಹೌದು, ನಿಜ.
ಇನ್ನೊಬ್ರು ಅಂದ್ರಲ್ಲ ಅವರು ಹೆಣ್ಮಕ್ಳೇ, ಅವ್ರಿಗಾದ್ರೂ ಮಾಡ್ಬೋದಾ?
ಹೌದು,
ಅವ್ರ ಹತ್ರ ಹೋಗಿ ನೀವಲ್ಲಮ್ಮ ಇನ್ನೊಬ್ರು ಅಂತಾರೆ,
ತಪ್ಪು ತಪ್ಪೆ ತಪ್ಪು.
ಸರಿನಾ ಇದು? ಅಲ್ವಾ ಸರ್? ಎಷ್ಟು ಕೀಳ್ಮಟ್ಟಕ್ಕೆ ಹೋಗ್ತಾ ಇದೆ ನೋಡಿರಿ ನಮ್ಮ ಇಂಡಸ್ಟ್ರಿ. ಇದೆಲ್ಲ ಲಾಸ್ಟ್ ನಮ್ಮ ಇವರು ರಾಜಣ್ಣವರು ಒಂದು ಸಿನಿಮಾಯಲ್ಲಿದ್ದಾಗ ಇನ್ನೊಂದು ಸಿನಿಮಾ ಇಲ್ಲ, ಅಷ್ಟೊಂದು ಸಿನಿಮಾಗಳು ಮಾಡಿದಾರಲ್ಲ, ಅವ್ರ ಬಗ್ಗೆ ಕೇಳಿದ್ರಲ್ಲ, ಎಂಥ ಅದ್ಭುತವಾದ ಪಿಕ್ಚರ್ಗಳು ಬರ್ತಾಯಿತ್ತು ಸರ್. ನಾವು ಕಾಯ್ಕೊಂಡು ಹತ್ತು ಸಲ ಹದಿನೈದು ಸಲ ನೋಡ್ತಾಯಿದ್ವಿ. ಅಂಥವರು ಇದಾಗಿ ಈ ಥರ ಗಿಮಿಕಲ್ಲಿ ನಡೀತಾ ಇತ್ತು. ಈಗ ಇದೇನು ಗಿಮಿಕ್ ಅಂತೆ, ಇದು ಯಾವ ರೀತಿ ಗಿಮಿಕ್ ಆ ಭಗವಂತನಿಗೆ ಗೊತ್ತು ಅಲ್ವಾ?
ಸರ್, ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಸಿಂಗಲ್ ಸ್ಕ್ರೀನ್ಗಳೆಲ್ಲ ಮುಚ್ಚಾಕ್ಬಿಟ್ಟು ಅವ್ರದ್ದು ಒಂದು ಬಿಲ್ಡಿಂಗ್ ಕಟ್ಟೋದಾಗಿರ್ಬೋದು, ಈ ಥರದ್ದೆಲ್ಲ ನಡೀತಾ ಇದೆ. ಆಲ್ಮೋಸ್ಟು ಸಿಂಗಲ್ ಸ್ಕ್ರೀನ್ ಎಲ್ಲ ಮುಚ್ಚೋಗಿದೆ. ಬಟ್ ಹೀಗೆ ಆಗ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಇರುವಂಥ ಸಿಂಗಲ್ ಸ್ಕ್ರೀನ್ಗಳು ಮುಚ್ಚುವಂಥ ಪರಿಸ್ಥಿತಿ ಕೂಡ ಎದುರಾಗುತ್ತೆ. ಬಟ್ ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ, ಇದ್ರ ಬಗ್ಗೆ ಏನು ಕ್ರಮ ಕೈಗೊಳ್ತೀರಾ ಅನ್ನುವಂಥದ್ದು?
ಸರ್, ಇದ್ರ ಬಗ್ಗೆ ಹೇಳೋದಾದರೆ ಖಂಡಿತ ಮುಚ್ಚಲೇಬೇಕಾಗತ್ತೆ ಸರ್. ನಂದು ಮೂರು ಸಿಂಗಲ್ ಸ್ಕ್ರೀನ್ ಇದೆ ಬೆಂಗಳೂರಲ್ಲಿ. ವಿಧಿ ಇಲ್ಲ, ಇಷ್ಟು ದಿನ ಹೆಂಗೋ ತಳ್ಕೊಂಡು ಬಂದ್ವಿ. ಬೇರೆ ಯಾವುದೋ ಬಿಸ್ನೆಸ್ಸಲ್ಲಿ ಬಂದಿದ್ದು ಅಲ್ಲಿ ಮೇಕಪ್ ಮಾಡಿಕೊಂಡು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಂಡು ಬರ್ತಾಯಿದ್ವಿ. ಇನ್ನು ಮುಂದೆ ಜನಗಳೇ ಬಂದಿಲ್ಲ ಅಂದಮೇಲೆ ನಾವು ಇಟ್ಕೊಂಡು ಏನು ಮಾಡಬೇಕು ಸರ್?
ಅವ್ರಿಗೆ ಕೊಡುವಂಥ
ಕೋಟ್ಯಾಂತರ ರೂಪಾಯಿ ಲ್ಯಾಂಡ್ ಬೆಳೆದಾಗ್ಬಿಟ್ಟಿದೆ, ಅದರಲ್ಲಿ ನಮ್ಗೆ ರಿಟರ್ನ್ಸ್ ಏನಿಲ್ಲ. ರಿಟರ್ನ್ಸ್ ಇಲ್ಲದೆ ಹೋದರೆ ಹೋಯ್ತು, ನಮ್ಮ ಕೈಯಿಂದ ಹಾಕೋ ಪರಿಸ್ಥಿತಿ ಆಗ್ತಾಯಿದೆ. ಯಾಕೆ ಮಾಡಬೇಕು? ಎಲೆಕ್ಟ್ರಿಕಲ್ ಬಿಲ್ ಸಹ ನಾವು ಕೈಯಿಂದ ಕಟ್ಬೇಕಾದ್ರೆ ನನ್ನ ಥಿಯೇಟ್ರ್ಗಳು ಐದೂವರೆ ಲಕ್ಷ ಬಿಲ್ ಬರ್ತಾಯಿದೆ. ಈಗ ಜನಗಳು ಬಂದಿಲ್ಲ ಅಂದರೆ ನಾವೇನು ಮಾಡಬೇಕು? ಸ್ಟಾಫ್ ಮೈಂಟೆನೆನ್ಸ್ ಇರುತ್ತೆ, ಥಿಯೇಟ್ರ್ ಮೈಂಟೆನೆನ್ಸ್ ಇರುತ್ತೆ. ಆದರೆ ಯಾವುದೋ ಒಂದು ಸಿನಿಮಾಗೋಸ್ಕರ ನಾನು ಥಿಯೇಟ್ರ್ಗಳು ಇಟ್ಕೊಂಡು ಎಷ್ಟು ದಿನ ಕಾಯೋಕ್ಕಾಗತ್ತೆ? ನಾವು ಹೊಟ್ಟೆ ಪಡಿದೆಯಲ್ಲ ಸರ್, ನಾವು ಜೀವನ ಮಾಡಬೇಕಲ್ಲ.
ಹೌದು,
ಸಿಂಗಲ್ಸ್ ಅಂದ ತಕ್ಷಣ ಬೇರೆ ಎಲ್ಲಿಂದನೂ ಉದುರಲ್ಲ. ಸಿನಿಮಾಗೆ ಜನ ಬರಬೇಕು, ಜನದಿಂದ ನಾವು ದುಡಿಬೇಕು, ನಿರ್ಮಾಪಕನಿಗೂ ಕೊಡಬೇಕು, ನಾವು ತಗೋಬೇಕು. ಎಷ್ಟು ದಿನ ನಾವು ಲಾಸಲ್ಲಿ ನಡ್ಸೋಕ್ಕಾಗತ್ತೆ? ಹಾಗಾಗಿ ಎಲ್ಲರೂ ಚೇಂಜ್ ಮಾಡ್ತಾಯಿದ್ದಾರೆ. ಈಗ ನಡ್ಸೋಕೆ ಆಗ್ತಾಯಿಲ್ಲ. ಕಾರಣ ಏನು ಸರ್? ನಮ್ಮಲ್ಲಿ ಮೂರು ನಾಲ್ಕು ಜನ ಹೀರೋಗಳಿದ್ದರು ಸರ್ ಆ ಟೈಮಲ್ಲಿ. ಇಡೀ ಸಾವಿರದ ಐನೂರು ಚಿತ್ರಮಂದಿರಗಳಿದ್ದು, ಎಲ್ಲದಕ್ಕೂ ಸಪ್ಲೈ ಮಾಡ್ತಾಯಿದ್ರು, ಎಲ್ಲದಕ್ಕೂ ಆಗೋ ಸಿನಿಮಾಗಳು ಅಷ್ಟು ಸಿನಿಮಾ ಮಾಡ್ತಾಯಿದ್ರು. ಇವತ್ತು ನಮ್ಮ ನಾಯಕ ನಟರು ಮೂರು ವರ್ಷಕ್ಕೆ, ನಾಲ್ಕು ವರ್ಷಕ್ಕೆ, ಐದು ವರ್ಷಕ್ಕೆ ಒಂದೊಂದು ಸಿನಿಮಾ ಬರ್ತಾಯಿದೆ ಸರ್. ಅವ್ರು ಬರೋವರೆಗೂ ನಾವು ಕಾಯ್ಕೊಂಡು ಬಾಗಿಲು ಹಾಕ್ಕೊಂಡಿರ್ಬೇಕಾ?
ಕಷ್ಟ ಆಗುತ್ತೆ,
ಕಷ್ಟ ಆಗುತ್ತೆ ಸರ್. ಏನು ಮಾಡ್ಬೇಕು ಹೇಳಿ ಸರ್?
ಮುಚ್ಚಲೇಬೇಕಾಗುತ್ತೆ.
ಅಂಥವರು ಸಿನಿಮಾಗಳು ಬಂದಿಲ್ಲ ಅಂದರೆ ಜನ ಬರ್ತಾಯಿಲ್ಲ. ಅವರು ಮಾಡೋಕ್ಕೆ ಸಿದ್ಧ ಇಲ್ಲ ಅಂದರೆ ಅವ್ರದ್ದು ಕೆಲವು ಇದ್ದಾವೆ. ಅವ್ರಿಗೆ ಪಾಪ ಸಬ್ ಅವ್ರಿಗೆ ಆದ ಸಬ್ಜೆಕ್ಟ್ ಸಿಗಬೇಕು, ಅವ್ರಿಗೆ ಆದ ಬಡ್ಜೆಟ್ ಹೂಡೋರು ಬರಬೇಕು. ಅವ್ರದ್ದು ನಾವು ತಪ್ಪಂತ ಹೇಳೋಕ್ಕಾಗ್ತಾಯಿಲ್ಲ. ಈಗ ಏನು ಇವತ್ತಿನ ದಿನ ಇದು ಮಾಡ್ರೇಷನ್ ಬೆಳೆದ ಬೆಳೀತಾ ಬೆಳೀತಾ ಅವಾಗೇನೋ ಒಂದು ಐದಾರು ಕೋಟಿಯಲ್ಲಿ ಮಾಡೋರು, ಈಗ ಮಾಡಿದ್ರೆ ಐನೂರು ಕೋಟಿ ಮಾಡ್ಕೊಂಡು ನೂರು ಕೋಟಿ ಮಾಡಬೇಕು, ಐವತ್ತು ಕೋಟಿ ಮಾಡ್ಕೊಂಡು ಈ ರೇಂಜಲ್ಲಿ ಸಿನಿಮಾಗಳು ಮಾಡಿದರೆ ಏನೋ ಹೋಗುತ್ತೆ ಅನ್ನೋದು ಅವ್ರ ಇದು. ಜನನೂ ಬದಲಾವಣೆ ಆಗಬೇಕು. ಏನೋ ಸಿನಿಮಾ ಅಂತ ಮಾಡಿದ್ದಾರೆ ಕಲಾವಿದರು, ಹೋಗೋಣ ಒಂದ್ಸಲ ನೋಡೋಣ. ಈಗ ಆ್ಯಕ್ಚುಲಿ ಮನುಷ್ಯನಿಗೆ ಬೇರೆದೆಲ್ಲ ಎಷ್ಟು ಮುಖ್ಯನೋ, ಊಟ, ತಿಂಡಿ, ಬಟ್ಟೆ, ನೀರು, ಗಾಳಿ ಇವೆಲ್ಲ ಎಷ್ಟು ಮುಖ್ಯನೋ, ಎಂಟರ್ಟೈನ್ ಅದೇ ಮುಖ್ಯ, ಅಷ್ಟೇ ಮುಖ್ಯ. ಮನುಷ್ಯನಿಗೆ ಉಲ್ಲಾಸ ಬೇಕು. ಬೆಳಗಾಗೆದ್ದು ಮಿಷನ್ ಥರ ಓಡಾಡ್ತಾ ಇರ್ತೀವಿ, ನಡೆಯೋ ನಡೆಯೋ ಬಿ ಟಿ ಎಸ್ ಹಿಡಿಯೋ, ನಡೆಯೋ ನಡೆಯೋ ಮೆಟ್ರೋ ಹಿಡಿಯೋ, ಇಲ್ಲ ಆಟೋ ಹಿಡಿಯೋ, ಇನ್ನೊಂದು ನಡೆಯೋ, ಟೈಮ್ ಆಗುತ್ತೆ ಟೈಮ್ ಆಗುತ್ತೆ ಅಂತ ಓಡ್ತಾನೇ ಇರ್ತಾನೆ.
ಅಟ್ಲೀಸ್ಟ್ ಒಂದು ದಿನ ವಾರಕ್ಕೆ ಅಥವಾ ತಿಂಗಳು ಒಂದು ಎರಡು ದಿನ ವಿಶ್ರಾಂತಿ ಬೇಕು, ಎಂಟರ್ಟೈನ್ಮೆಂಟ್ ಬೇಕು ಸರ್, ಬೇಕಾಗತ್ತೆ. ಆದರೆ ಈಗ ಬರ್ತಾ ಇರೋ ಎಂಟರ್ಟೈನ್ಮೆಂಟ್ಗಳು ಅವ್ರಿಗೇನೂ ಹಿಡಿಸ್ತಾ ಇಲ್ಲ. ಈ ಮೊಬೈಲಲ್ಲಿ ನೂರೆಂಟು ಇದ್ದಾವೆ, ಇದು ಬೇಡವಾ ಅದಾಕು, ಅದ ಬೇಡವಾ ಇದನ್ನೊಂದು ಹಾಕು, ಚೇಂಜ್ ಮಾಡ್ತಾ ಹೋಗ್ತಾ ಇದ್ವಲ್ಲ. ಟೆಕ್ನಾಲಜಿ ಬೆಳೀತಾ ಇದ್ದಾಗೆ ನಮ್ಮ ಜನಸಾಮಾನ್ಯರು ಚೇಂಜ್ ಆಗೋಗ್ಬಿಟ್ಟವ್ರು.
ಈ ಪ್ಯಾನ್ ಇಂಡಿಯಾ ಸಿನಿಮಾಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್? ಅಂದರೆ ಈ ಥರದ ಪ್ಯಾನ್ ಇಂಡಿಯಾ ಸಿನಿಮಾಗಳು ಬಂದ್ರ ಮೇಲೆ ಆದರೂ ಈ ಥರದ್ದು ಒಂದಿಷ್ಟು ಇಂಡಸ್ಟ್ರಿ ಮೇಲೆ ಎಫೆಕ್ಟ್ ಆಯ್ತಾ ಅಥವಾ ಇನ್ನೂ ಮೇಲೆ ಹೋಯ್ತಾ ಅನ್ನುವಂಥದ್ದು?
ಇಲ್ಲ ಇಲ್ಲ ಸರ್, ಖಂಡಿತ ಪ್ಯಾನ್ ಇಂಡಿಯಾಗಳಲ್ಲೂ ದುಡ್ಡು ಮಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಅವ್ರ ಲೆಕ್ಕಕ್ಕೆ ಸಾವಿರಾರು ಕೋಟಿ ಅಂತ ಹೇಳ್ಕೊಂಡ್ಬಿಟ್ಟು ಇವ್ರು ಇವರೇ ರೈಸ್ ಮಾಡ್ಕೊಂಡ್ಬಿಟ್ಟು ಇಷ್ಟು ಕೋಟಿ ಆಯಿತು ಅಷ್ಟು ಕೋಟಿ ಆಯಿತು ಅಂತೇಳಿ ಅಂದ್ಕೊಂಡು ಈ ಸಣ್ಣ ಸಿನಿಮಾಗಳಿಗೆ ಬರ್ತಾನೇ ಇಲ್ಲ. ಕೆಲವರೆಲ್ಲ ಕೆಲವರು ಯಾರೋ ಹೇಳ್ತಾಯಿದ್ರು ನಮ್ಮ ತಮಿಳ್ನಾಡಲ್ಲಿ ಒಬ್ಬ ಎರಡು ಸ ಎರಡು ಲಕ್ಷ ಏನೋ ತೊಗೊಳ್ತಾ ಇದ್ರಂತೆ, ಅವತ್ತು ಅವ್ರು ಇವತ್ತು ಇನ್ನೂರು ಕೋಟಿ ಸಂಬಳ ಕೇಳ್ತಾರಂತೆ. ಅಂದರೆ ಇವನು ಪ್ರೊಡಕ್ಷನ್ ಎಷ್ಟು ಕಾಸ್ಟ್ಗಾಗತ್ತೆ?
ಐನೂರು ಕೋಟಿ ಆದರೂ ಬರುತ್ತೆ.
ಐನೂರು ಕೋಟಿ ಬೇಕು. ಐನೂರು ಕೋಟಿ ಬಂದಾಗ ಎಷ್ಟು ವಸೂಲಿ ಆಗಬೇಕು, ಬಡ್ಡಿಗೆಲ್ಲೇನು, ಇವೆಲ್ಲ ನೋಡಿದಾಗ ಅವರವರೇ ರೈಸ್ ಮಾಡಿಕೊಂಡು ಈಗ ಆಗದೆ ಇರೋದನ್ನು ಸುಳ್ಳು ಹೇಳಿಕೆಗಳು ಕೊಡ್ತಾರೆ ಅವ್ರ ಇಮೇಜ್ ಬೆಳೆಸ್ಕೊಳ್ಳೋಕ್ಕೆ. ಇಂಥವೂ ನಡೀತಾ ಇದೆ, ಅದನ್ನು ಒಂದು ಕಡೆ ಮಾರ್ಕ.
ಇದೆಲ್ಲ ಒಟ್ಟಾರೆ ಇಂಡಸ್ಟ್ರಿ ಮೇಲೆ ಎಫೆಕ್ಟ್.
ನಮ್ಮ ನಮ್ಮ ಜನಕ್ಕೆ ಏನು ಗೊತ್ತಾ, ಪ್ಯಾನ್ ಇಂಡಿಯಾ ಅಂದ ತಕ್ಷಣ ಎಷ್ಟೋ ಕೋಟಿ ಖರ್ಚು ಮಾಡಿರ್ತಾರೆ, ಭಾರಿ ಚೆನ್ನಾಗಿರುತ್ತೆ ಹಾಗಂತೇಳಿ ಬ್ಲಾಕಲ್ಲಿ ತೊಗೊಳ್ಳೋದು ಇನ್ನೊಂದು ಮಾಡೋದು ಮಾಡಿಕೊಂಡು ಹೋಗ್ತಾಯಿದ್ದಾರೆ ಸರ್. ಈಗೆಲ್ಲ ಬಂದ್ಬಿಟ್ಟು ಒಳ್ಳೆ ಸಿನಿಮಾಗೂ ಜನ ನೋಡ್ತಾಯಿದ್ದಾರೆ. ಆಗಲೇ ಹೇಳಿದ್ರಿ ಅಜಯ್ ರಾವ್ದು ಸಿನಿಮಾ ಚೆನ್ನಾಗಿದೆ, ಯಾಕೆ ಬರ್ತಾಯಿಲ್ಲ ಜನ? ಬರ್ತಾಯಿದ್ದಾರೆ, ಅಷ್ಟು ಇಲ್ಲ, ಅಷ್ಟು ರೆವೆನ್ಯೂ ಇಲ್ಲ. ಬೇಕಾದ್ರೆ ಅವ್ರಿಗೆ ಕೇಳಿ, ಪಾಪ ಸ್ವಂತ ದುಡ್ಡು ಹಾಕಿ ಮಾಡಿದ್ದಾರೆ, ಕೇಳಿ ಅವ್ರಿಗೇನು ಯಾವ ರೀತಿ ಅವರು ಇದು ಮಾಡಿದ್ದಾರೆ ಅಂತೇಳಿ, ಸಫರ್ ಆಗ್ತಾಯಿದ್ದಾರೆ ಅಂತೇಳಿ ಅಲ್ವಾ. ಪ್ಯಾನ್ ಇಂಡಿಯಾ ಬಂದಿದ್ದು ಒಂದು ಕಡೆ ಕಲೆಕ್ಷನ್ಗಳು ಆಗ್ತಾಯಿದೆ ಸರ್, ಇಲ್ಲ ಅಂತಲ್ಲ. ನಾವು ಏನು ನೂರು ದಿನ ಓಡಿದ್ರೂ ನೂರು ಕೋಟಿ ಆಗ್ತಾಯಿರಲಿಲ್ಲ. ಈಗ ದಿನಕ್ಕೆ ಎಷ್ಟಾಗ್ತಾಯಿದೆ ಅಲ್ಲಿ? ಐನೂರು ಕೋಟಿ ಆಯಿತು, ನೂರು ಕೋಟಿ ಆಯಿತು, ಇನ್ನೂರು ಕೋಟಿ ಆಯಿತು ಅಂತ ಏರ್ಸ್ಕೊಂಡೇ ಹೋಗ್ತಾ ಇದ್ದಾರೆ. ಎಂಟೈರ್ ಇಂಡಿಯಾ, ಎಂಟೈರ್ ವರ್ಲ್ಡ್ ಆ ಥರ ಲೆಕ್ಕಾಚಾರಗಳು ಆಗ್ತಾಯಿದ್ದಾರೆ, ಆಗ್ತಾ ಇದ್ದಾವೆ. ಬಟ್ ಅಷ್ಟು ಆ ಕಾಲದಲ್ಲಿ ಅಷ್ಟು ಆಗಿಲ್ಲ ಅಂದರೆ ಈಗ ಒಂದು ವಾರಕ್ಕೆ ಆಗೋಗ್ಬಿಡ್ತಾ ಇದೆ. ಅದು ಅಂಥ ಸಿನಿಮಾಗಳು ಎಷ್ಟಂತ ಬರ್ತವೆ ಹೇಳಿ? ಇಲ್ಲಿ ಪ್ರಶ್ನೆ ಇರೋದು ಸಿನಿಮಾಗಳು ದುಡ್ಡು ಆಗ್ತಾ ಇದ್ದಾವೆ. ಆವಾಗಿನಗೂ ಇವಾಗಿನ ನೋಡಿದಾಗ ಆಗ ಲಕ್ಷಗಟ್ಟಲೆ ಆಗ್ತಾಯಿತ್ತು, ಈಗ ಕೋಟಿಗಟ್ಟಲೆ ಆಗ್ತಾಯಿದೆ. ಆದರೆ ಸಿನಿಮಾ ಥಿಯೇಟ್ರ್ ಮಂದಿರಗಳಿಗೆ ಸಿನಿಮಾಗಳಿಲ್ಲ, ಫೀಡ್ ಮಾಡೋಕ್ಕಾಗ್ತಾಯಿಲ್ಲ.
ಥಿಯೇಟ್ರವರೆಲ್ಲ ಸ್ಟಾರ್ ಬೇಕಂತ ಹೇಳ್ತಾರೆ
ಸರ್. ಥಿಯೇಟ್ರ್ ಅವರಲ್ಲ, ಜನ ಕೇಳ್ತಾ ಇರೋದು.
ಹಾಂ, ಅದೇ ಅವ್ರು ಬಂದ್ರೆ
ಥಿಯೇಟ್ರಿಗೆ ಏನು ಸರ್, ಯಾವ್ದಾರ ಬರಲಿ ಬರ್ತಾ ಇದ್ದಾರೆ.
ಅಂದ್ರೆ ಸ್ಟಾರ್ ಸಿನಿಮಾ ಹಾಕಿದ್ರೆ ಮಾತ್ರ ಬರ್ತಾರೆ, ಅದಕ್ಕೋಸ್ಕರ ಸ್ಟಾರ್ ಸಿನಿಮಾಗಳು ಕೇಳ್ತಾರೆ.
ಹೌದು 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 ಹೌದು,
ಬಟ್ ನಮ್ಮಲ್ಲಿ ಆ ಥರದ್ದು ಬರ್ತ ಸಿನಿಮಾಗಳೇ ಬರ್ತಾ ಇಲ್ಲ ಸ್ಟಾರ್.
ಬರ್ತಾ ಇಲ್ಲ. ಏನು ಮಾಡ್ಬೇಕು ಹೇಳಿ ಸರ್? ಕೆಲವು ಕಂಟೆಂಟ್ ಓರಿಯೆಂಟ್ ಇರೋ ಸಿನಿಮಾಗಳು ಕೆಲವು ಚೆನ್ನಾಗಿ ಹೋಗಿದ್ದಾವೆ ಸರ್. ಸಣ್ಣ ಸಿನಿಮಾಗಳೂ ಭಾರಿ ಚೆನ್ನಾಗಿ ಹೋಗಿದ್ದಾವೆ, ಭಾರಿ ಚೆನ್ನಾಗಿ ಹೋಗಿದೆ ಅಲ್ವಾ? ಇದೇ ನಮ್ಮ ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ, ನಮ್ಮ ಅಜಯ್ ರಾವ್ ಮಾಡಿರೋದು. ಆದರೆ ಸಿನಿಮಾ ಚೆನ್ನಾಗಿದೆ, ಅವರು ಏನು ಬೇಕೋ ಅಷ್ಟು ಆಗಿಲ್ಲ. ಒಪಿನಿಯನ್ ಚೆನ್ನಾಗಿದೆ, ಓಡ್ತಾ ಇಲ್ಲ. ಏನು ಮಾಡಬೇಕು?
ಇನ್ನೂ ಒಂದು ಸ್ವಲ್ಪ ರೀಚ್ ಆಗಬೇಕು.
ರೀಚ್ ಆಗಬೇಕಾಗಿತ್ತು, ಆಗಿಲ್ಲ
ಓಕೆ, ನಿಮ್ಮ ಅಧ್ಯಕ್ಷರ ನೀವು ಅಧ್ಯಕ್ಷರ ಆದಮೇಲೆ ಇನ್ನು ಏನಾದರೂ ಬದಲಾವಣೆ ಮಾಡಬೇಕು ಅಂತ ಏನಾದರೂ ಒಂದು ಮುಂದಿನ ಆಯೋಜನೆ ಏನಾದರೂ ಹಾಕೊಂಡಿದ್ರೆ ಏನು ಅಂತ ಇದ್ರಲ್ಲಿ?
ಸರ್. ಅದನ್ನೇ ಆಗಲೇ ಹೇಳಿದ್ನಲ್ಲ, ಒಂದು ಸೆಮಿನಾರ್ ಟೈಪ್ ಮಾಡಿ ಅದಕ್ಕೇನಾರ ಎಲ್ಲರೂ ಚರ್ಚೆ ಮಾಡೋಣ. ಒಬ್ಬರಿಂದ ಆಗುವಂಥ ಚಾನ್ಸಸ್ ಇಲ್ಲ. ಏಕಾಏಕಿ ಮಾಡಿ ನಾವು ಎಲ್ಲೋ ಜಂಪ್ ಆಗೋಗ್ಬಿಡ್ತೀವಿ, ಏನೋ ಮಾಡಿಬಿಡ್ತೀವಿ ಅಂತ ಹೇಳೋಕ್ಕಂತ ನಾವು ಚರ್ಚೆ ಮಾಡೋಣ. ನಮ್ಮ ಕಡೆಯಿಂದ ಏನು ಚೇಂಜಸ್ ಆಗಬೇಕು ಅದನ್ನು ಮಾಡೋಕೆ ಸಿದ್ಧವಾಗಿದ್ದೀವಿ. ಅದೇ ಹೇಳಿದೆ ಸರ್, ಇವತ್ತು ಇಂಡಿಯಾದಲ್ಲೇ ನಂಬರು ಒನ್ ಆಗಿ ನಮ್ಮ Karnataka film chamber of commerce ಇದೆ ಅಂದರೆ ನಮಗೆ ಹೆಮ್ಮೆ ಆಗತ್ತೆ ಸರ್. ಯಾರೂ ಇಷ್ಟು ಕಟ್ಟುನಿಟ್ಟಾಗಿ ನಡೀತಾ ಇಲ್ಲ. ನಮ್ಮ ಸದಸ್ಯರಿಗೆ ಇವತ್ತಿನ ದಿನ ನಾಲ್ಕು ಲಕ್ಷ ಇದು ಕೊಡ್ತಾಯಿದ್ವಿ. ಒಬ್ಬ ವ್ಯಕ್ತಿಗೆ, ಒಂದು ಮೆಂಬರ್ಗೆ ಎರಡು ಲಕ್ಷ ಹೆಲ್ತ್ಗೆ, ಎರಡು ಲಕ್ಷ ಡೆತ್ ಬಂದ ಅಂತೇಳಿ ಮಾಡಿ ನಾಲ್ಕು ಲಕ್ಷ ರೂಪಾಯಿ ಕೊಡ್ತಾಯಿದ್ವಿ ಇಲ್ಲಿವರೆಗೂ. ಇನ್ನೂ ಮುಂದಕ್ಕೆ ಹೆಚ್ಚಿನ ಸೌಕರ್ಯಗಳು ಮಾಡೋಣ ಅಂತೇಳಿ ಚಿಂತನೆ ಮಾಡ್ತಾಯಿದ್ವಿ. ಮಾಡ್ತೀವಿ ಸರ್, ಒಂದೊಂದು ಡೆವಲಪ್ ಮಾಡ್ತೀವಿ. ಏನಂದರೆ ಸಿನಿಮಾಗಳು ಸರಿಯಾಗಿ ಹೋಗ್ತಾ ಇಲ್ಲ ಅನ್ನೋದಂದರೆ ಸಿನಿಮಾಗಳು ಸರಿಯಾಗಿ ಬರ್ತಾಯಿಲ್ಲ, ಒಳ್ಳೆ ಸಿನಿಮಾಗಳು ಬರ್ತಾಯಿಲ್ಲ. ಆ ಎಲ್ಲರೂ ಮಾಡೋದು ಒಳ್ಳೆ ಸಿನಿಮಾ ಅಂತಲೇ ಮಾಡ್ತಾರೆ, ಆದರೆ ಪ್ರೇಕ್ಷಕನಿಗೆ ಹಿಡಿಸ್ತಾ ಇಲ್ಲ, ಒಪ್ತಾ ಇಲ್ಲ.
ಹೋಗ್ತಾ ಇಲ್ಲ ಜನ.
ಅವ್ರಿಗೆ ಒಂದು ಕಲ್ಪನೆ ಮಾಡ್ಕೊಂಡ್ಬಿಟ್ಟವ್ರೆ, ನಾವು ಇಂಥ ಸಿನಿಮಾ ಮಾಡಿದಾಗ ಇಂಥ ಸಿನಿಮಾ ಆದರೆ ಹೋಗಿ ನೋಡೋಣ, ಇಲ್ಲಾಂದರೆ ಬೇಡ, ಓ ಟಿ ಟಿಯಲ್ಲಿ ಬರುತ್ತೆ, ಮೊಬೈಲಲ್ಲಿ ಬರುತ್ತೆ, ಅವರವರೇ ಇದು ಮಾಡ್ಕೊಂಡ್ಬಿಟ್ಟವ್ರೆ. ಈಗ ಜನ ಅಷ್ಟು ಜನ ಇದಕ್ಕೆ ಯಾಕೆ ಬರ್ತಾಯಿಲ್ಲ ಅಂದಾಗ, ಸರ್ ಇನ್ನೊಂದು ಹದಿನೈದು ದಿನದಲ್ಲಿ ಮೊಬೈಲಲ್ಲಿ ಬರುತ್ತೆ, ನಾನು ಯಾಕೆಲ್ಲ ದುಡ್ಡು ಕೊಟ್ಟು. ರೇಟು ದುಬಾರಿ ಆಗಿದೆ ಸರ್ ಇವತ್ತಿನ ದಿನ. ಒಂದು ಫ್ಯಾಮಿಲಿ ಹೋಗ್ಬೇಕಾದ್ರೆ ಐದರಿಂದ ಆರು ಸಾವಿರ ಹತ್ತು ಸಾವಿರ ರೂಪಾಯಿ ಒಬ್ಬ ಫ್ಯಾಮ್ಲಿಗೆ ಬೇಕು, ತಿಂಡಿ ಅದು ಇದು ಯಾವ್ದಕ್ಕಾರ ಆಗಲಿ. ಅದನ್ನು ಒಂದು ಕಡೆ ಅವ್ರಿಗೆ ಹೊರೆ ಆಗ್ತಾಯಿದೆ. ಹಾಗಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ಕೊಂಡಿದ್ವಿ, ಅವರು ಇಷ್ಟರಲ್ಲೇ ಸಿಹಿ ಸುದ್ದಿ ಹೇಳ್ತೀವಿ ಅಂತ ಹೇಳಿದ್ದಾರೆ. ಒಳ್ಳೆ ಕಡಿಮೆ ದರದಲ್ಲಿ ನಾವು ಅವ್ರಿಗೆ ಕೊಟ್ಟಿದ್ದೀವಿ. ಅದನ್ನು ಇಷ್ಟರಲ್ಲೇ ಘೋಷಣೆ ಆಗಿದೆ, ಅನುಷ್ಠಾನಕ್ಕೆ ತಂದಿಲ್ಲ. ಇದು ಇಷ್ಟರಲ್ಲಿ ಆಗುತ್ತೆ ಸರ್ ಅದನ್ನು.
Okay, thank you sir.
Thank you, thank you sir, thank you very much.
Okay, ಇದಿಷ್ಟು ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾದ ನರಸಿಂಹರವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಪ್ರಸಾದ್ ಜೊತೆ Vishwa Shetty, S S T V.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.